ಸಂಸತ್ತಿನಿಂದ ವಜಾಗೊಳಿಸಿ, ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ.
Down, down.
Amit Shah.
Down, down.
Amit Shah.
ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ. Down, down. Down, down.
Amit Shah.
Down, down.
Amit Shah.
रक्षा वाला अच्छा है।
अमित शाह लुच्चा है।
रक्षा वाला अच्छा है।
अमित शाह लुच्चा है।
रक्षा वाला अच्छा है।
अमित शाह लुच्चा है।
Down, down.
Amit Shah.
Down, down. Down, down. ವಜಾಗೊಳಿಸಿ, ವಜಾಗೊಳಿಸಿ.
ಹೇಳಿ ಸರ್.
ಸ್ಟಾರ್ಟಾ?
ಹೇಳ್ರಿ.
ಈ ದೇಶದ ಸಂವಿಧಾನದ ರಚನೆಯ ನಿರ್ಮಾತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಏನು ಅದೇ ಸಂವಿಧಾನದ ಅಡಿಯಲ್ಲಿ ಒಬ್ಬ ನಾಲಾಯಕ್ ಕೇಂದ್ರ ಗೃಹ ಮಂತ್ರಿ ಇವತ್ತು ಅದೇ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗಿದೆ. ಇದನ್ನು ಬಿಟ್ಟು ಶಿವನ ನಾಮ ನುಡಿದರೆ ನೀವು ಏಳು ಜನ್ಮದ ಪುಣ್ಯ ಪಡಿತೀರಂತಕ್ಕಂಥ ಒಬ್ಬ ಮೂರ್ಖ ಕೇಂದ್ರ ಮಂತ್ರಿಯನ್ನು ತಕ್ಷಣವೇ ವಜಾಗೊಳಿಸಬೇಕೆಂದು ಈ ಕೇಂದ್ರ ಸರ್ಕಾರಕ್ಕೆ ನಾವು ಕರ್ನಾಟಕ SC ST advocate association ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೂ ಈತನನ್ನು ಈ ದೇಶದಿಂದ ಗಡಿಪಾರ, ಹಿಂದೊಮ್ಮೆ ರಾಜ್ಯದಿಂದ ಗಡಿಪಾರಾಗಿದ್ದ, ಈಗ ದೇಶದಿಂದ ಗಡಿಪಾರಾಗಬೇಕಂತ ನಾವು ಆಗ್ರಹಿಸುತ್ತಾ, ಇದನ್ನು ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಮಾನ್ಯ ಪ್ರಧಾನಮಂತ್ರಿಯವರೇ, ಈ ದೇಶದಲ್ಲಿ ಇನ್ನೂ ಉಗ್ರವಾದಂಥ ಹೋರಾಟ ನಡೀತವೆ. ಅದಕ್ಕೆ ಅಹಿತಕರ ಘಟನೆ ಯಾವುದಾದ್ರು ಆದರೆ ನೇರವಾಗಿ ಈ ಕೇಂದ್ರ ಗೃಹ ಮಂತ್ರಿ ಮತ್ತು ಪ್ರಧಾನಮಂತ್ರಿಯವರು ಹೊಣೆ ಎಂದು ಒತ್ತಾಯಿಸುತ್ತಾ, ತಕ್ಷಣವೇ ಈ ಕೇಂದ್ರ ಗೃಹ ಮಂತ್ರಿ ಆದಂಥ ಅಮಿತ್ ಶಾನನ್ನು ವಜಾಗೊಳಿಸಿ ಕಾನೂನು ಸುವ್ಯವಸ್ಥೆಯಲ್ಲಿ ದೇಶವನ್ನು ಮುನ್ನಡೆಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಓಕೆ, ಹೇಳಿ ಸರ್.
ಭಾರತ ದೇಶ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ದೇಶ. ಪ್ರಜಾಪ್ರಭುತ್ವದ ಸರ್ಕಾರ ಸಂವಿಧಾನದ ಮೂಲಕನೇ ನಡಿಬೇಕು. ಇವತ್ತು ದೇಶದಲ್ಲಿ, ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಸರ್ಕಾರಗಳಾಗಬೇಕು ಅಂತಂದ್ರೆ ಅದು ಸಂವಿಧಾನ ಬೇಕೇ ಬೇಕು. ಸಂವಿಧಾನದಿಂದ ಮಾತ್ರ ಸಾಧ್ಯ. ಇವತ್ತು ಈ ದೇಶದಲ್ಲಿ ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆಗಿದ್ದಾರೆ, ನೀವು ಅಮಿತ್ ಶಾ ಅವರು ಒಬ್ಬ ಗೃಹ ಮಂತ್ರಿ ಆಗಿದ್ದೀರಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಸಂವಿಧಾನ ಅಂತ ನೀವು ತಿಳ್ಕೊಬೇಕಾಗತ್ತೆ. ಯಾವ ಆ ಸಂವಿಧಾನದ ಪಿತಾಮಹ, ಈ ದೇಶದ 85% ಜನಸಂಖ್ಯೆಯ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನ್ ಹೇಳ್ತೀರಿ ನೀವು ಅಸೆಂಬ್ಲಿ, ಪಾರ್ಲಿಮೆಂಟ್ನಲ್ಲಿ? ನೀವು ದೇಶದ ಇವತ್ತಿನ ದಿವಸ ನೀವು ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್, ಅಂಬೇಡ್ಕರ್ ಅನ್ನೋದು ಬಿಟ್ಟು ದೇವರ ಸ್ಮರಣೆ ಮಾಡಿದ್ರೆ ಏಳು ಜನ್ಮದ ಪುಣ್ಯದ ಫಲ ಬರ್ತಾರ ಅಂತ ಹೇಳ್ತೀರಿ. ಅರೇ ಮಹಾಸ್ವಾಮಿ ಅಮಿತ್ ಶಾ ಅವರಿಗೆ ನಿಮಗೆ ಕೇಳ್ತಾ ಇದೀನಿ, ಯಾರು ಸ್ವರ್ಗಕ್ಕೆ ಹೋಗಿ ಬಂದಿರಿ ಹೇಳಿ ತೋರ್ಸ್ರಿ ನಮಗ. ನೀವೆಲ್ಲ ರಾಮ ಕೃಷ್ಣ ಅಂತ ಹೇಳಿ ಏನ್ ಜಪ ಮಾಡ್ತೀರಲ್ಲ, ನೀವು ಮಾಡ್ದವ್ರು ಯಾರಾದ್ರೂ ನಾವು ಸ್ವರ್ಗದಿಂದ ಹೋಗಿ ಬಂದೀವಿ ನೋಡ್ರಿ ಅಂತ ತೋರ್ಸ್ರು ಒಬ್ರಿಗೆ ಈ ದೇಶದಲ್ಲಿ. ಅರೇ, ಯಾರೂ ಇಲ್ಲ. ಸುಮ್ಮನೆ ನೀವು ಇವತ್ತಿನ ದಿವಸ ಹಿಂದಿನಿಂದ ಏನು ಮನುಸ್ಮೃತಿ ಇದೆ ಅದನ್ನು ಹೇರ ಪ್ರಯತ್ನ ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಇವತ್ತಿನ ದಿವಸ ಈ ದೇಶದಲ್ಲಿ ಮನುಸ್ಮೃತಿ ನಡೆಯಲ್ಲ. ಅದು ಈ ದೇಶದಲ್ಲಿ ನಡೆಯೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಸಂವಿಧಾನ ಮಾತ್ರ. ಇವತ್ತ ಏನ್ ಈ ಹೇಳಿಕೆ ನೀಡಿದಿರಿ, ಅದನ್ನ ಇಡೀ ಕಲಬುರಗಿ ಜಿಲ್ಲಾ ನ್ಯಾಯವಾದಿಗಳ ಸಂಘದ ವತಿಯಿಂದ ನಾವು ಇವತ್ತಿನ ದಿವಸ ಅದನ್ನ ಖಂಡನೆ ಮಾಡ್ತಾ ಇದ್ದೀವಿ. ಮಾನ್ಯ ರಾಷ್ಟ್ರಪತಿ, ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇಂಥ ಒಂದು ವ್ಯಸನಿ, ಇಂಥ ವ್ಯಸನಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಕೂಡಲೇ ಸಚಿವ ಸಂಪುಟದಿಂದ ಹೊರಗೆ ಹಾಕಬೇಕು, ಅವರ ಸದಸ್ಯತ್ವವನ್ನ ಅನರ್ಹಗೊಳಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ ಇವತ್ತಿನ ದಿವಸ ನೀವು ಅವ್ರಿಗೆ ಇಟ್ಕೋತೀರಿ? ಅರೇ, ನೀ ಅದೇ ಸರ್ಕಾರ, ಅದೇ ಸಂವಿಧಾನದ ಅಡಿಯಲ್ಲೇ ನೀ ಗೃಹ ಮಂತ್ರಿ ಆಗಿದಿ. ಇವತ್ತ ಆ ಪೀಠಕ್ಕೆ ಇವತ್ತಿನ ದಿವಸ ನೀವು ಸಂವಿಧಾನಕ್ಕೆ, ಸಂವಿಧಾನ ಪಿತಾಮಹಗೆ, ಕರ್ತೃಗೆ ನೀವು ಇವತ್ತು ದಿವಸ ಅವಮಾನ ಮಾಡ್ತಕ್ಕಂಥ ಮಾಡ್ತಿದೆಯಲ್ಲ, ಅದಕ್ಕೆ ನೀವು ಇವತ್ತಿನ ದಿವಸ ನಿಮ್ಮ ಸದಸ್ಯತ್ವವನ್ನು ರದ್ದು ಮಾಡಬೇಕು ಅಂತೇಳಿ ನಾವು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಸನಿ ಅಲ್ಲ, ಅವರು ನಿತ್ಯ ಸ್ಮರಣೆ. ಈ ದೇಶದ, ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯು ಅವರಿಗೆ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ. ಅವರು ಇವತ್ತಿನ ದಿವಸ ನಾವು ಯಾರು ಇವತ್ತಿನ ದಿವಸ ಈ ದೇಶದಲ್ಲಿ ಎಲ್ಲ ರಾಜಪ್ರಭುತ್ವ ಇತ್ತು, ರಾಜಪ್ರಭುತ್ವ ಇತ್ತು, ರಾಜಪ್ರಭುತ್ವ.
ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. Down, down.
Amit Shah.
Down, down.
Amit Shah.
Down, down.
Amit Shah.
ವಜಾಗೊಳಿಸಿ, ವಜಾಗೊಳಿಸಿ. ವಜಾಗೊಳಿಸಿ, ವಜಾಗೊಳಿಸಿ.